ओबीसी के आरक्षण में उन्होंने बत्तीस फीसदी आरक्षण मुस्लिम लोगों को दे दिया।
कांग्रेस के इस बार के मैनिफेस्टो पर सात प्रतिशत मुस्लिम लीग का ठप्पा लगा हुआ है।
ಉತ್ತರ ಪ್ರದೇಶದಲ್ಲಿ ಅಲುಗಾಡ್ತಾ ಇದೆಯಾ ಬಿಜೆಪಿಯ ಕೋಟೆ? ಯಾಕೆ ಯುಪಿ ಸಿಎಂ Adityanath ಇದೇ ಮೊದಲ ಬಾರಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ? ಯಾಕೆ ಬಿಜೆಪಿಯ ಘಟಾನುಘಟಿ ನಾಯಕರು karnataka ಸರ್ಕಾರವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
karnataka में कांग्रेस की सरकार है, उन्होंने कहा ओबीसी के आरक्षण में उन्होंने बत्तीस फीसदी आरक्षण बहनों और भाइयों मुस्लिम लोगों को दे दिया।
ಆದ್ರೆ ಮೀಸಲಾತಿ ಬಗ್ಗೆ ಬಿಜೆಪಿ ಈಗ ಮಾಡ್ತಾ ಇರುವಂತಹ ಹತಾಶ ಆರೋಪ ಎಷ್ಟು ಪೊಳ್ಳು, ಎಷ್ಟು ದೊಡ್ಡ ಸುಳ್ಳು. ಉತ್ತರ ಪ್ರದೇಶ ಬಿಜೆಪಿಯ ಕೋಟೆ ಅನ್ನೋದು ಎಲ್ರಿಗೂ ಗೊತ್ತು. ಹಾಗೇನೆ ಆದಿತ್ಯನಾಥ್ ಮತ್ತು ಮೋದಿ ಜೋಡಿ ಅಲ್ಲಿನ ರಾಜಕಾರಣದಲ್ಲಿ ಆಡುವಂಥ ಆಟದ ಬಗ್ಗೆನೂ ಎಲ್ರಿಗೂ ಗೊತ್ತೇ ಇರುತ್ತೆ. ಈಗ ಅಂಥ ಉತ್ತರ ಪ್ರದೇಶದಲ್ಲಿನೇ ಬಿಜೆಪಿಗೆ ಲೋಕಸಭೆಯ ಎಂಬತ್ತು ಸೀಟ್ಗಳಲ್ಲಿ ಅರವತ್ತು ಸೀಟ್ಗಳನ್ನು ಗೆಲ್ಲೋದು ಬಹಳ ಕಷ್ಟ ಆಗ್ಲಿದೆಯಾ? ಅದು ಬಿಜೆಪಿ ಮಂದಿಯ ತಲೆ ಗಿರ್ರನ್ನುವಂತೆ ಮಾಡಿ ಹೇಗೇಗೋ ಮಾತಾಡೋದಕ್ಕೆ ಕಾರಣ ಆಗ್ತಾ ಇದೆಯಾ? ಉತ್ತರ ಪ್ರದೇಶದಲ್ಲಿ ನಿಧಾನವಾಗಿ ರಾಜಕೀಯ ಬದಲಾಗ್ತಾ ಇದೆಯಾ? ಅಲ್ಲಿ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ವರಸೆಗಳು ಬದಲಾವಣೆಯ ಅಲೆ ಎಬ್ಬಿಸುವಂಥ ಸೂಚನೆಗಳಿವೆಯಾ? ಹಾಗಾಗಿಯೇ ಭಗವಾ ಧ್ವಜ ಹಿಡಿದಿದ್ದಂಥ ಆದಿತ್ಯನಾಥ್ ಈಗ ಅದನ್ನ ಬದಿಗಿಟ್ಟು ಮೀಸಲಾತಿಯ ಮಾತನ್ನ ಶುರು ಮಾಡಿದಾರ. ಯಾವತ್ತೂ ಕೂಡ ಮೀಸಲಾತಿಯ ಬಗ್ಗೆ ಮಾತಾಡಿದವರು ಯಾಕೀಗ ಇದ್ದಕ್ಕಿದ್ದ ಹಾಗೆ ದಲಿತರು ಹಿಂದುಳಿದವರ ವಿಚಾರದಲ್ಲಿ ಕಳಕಳಿ ಉಕ್ಕಿ ಬಂದವರ ಹಾಗೆ ದಾಟಿ ಬದಲಾಯಿಸಿದ್ದಾರೆ? ಎಸ್ ಪಿ ವಿರುದ್ಧ ಮಾತಾಡುವಾಗಲೇ ಬಿಜೆಪಿ ಮುಖಂಡರು ಕಾಂಗ್ರೆಸ್ ಮೇಲೆ ಹೊಸ ಆರೋಪ ಹೊರಿಸ್ತಾ ತಮ್ಮನ್ನ ತಾವು ಮೀಸಲಾತಿ ಪರ ಇರೋರಂತೆ ಬಿಂಬಿಸಿಕೊಳ್ಳೋದಿಕ್ಕೆ ಹೊರಟಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಧ್ರುವೀಕರಣ ರಾಜಕಾರಣವನ್ನೆಲ್ಲ ಕೊಂಚ ಬದಿಗಿಟ್ಟವರ ಹಾಗೆ ತೋರಿಸ್ಕೊಳ್ತಾ, ರಾಮ ಮಂದಿರ ವಿಚಾರವನ್ನ ಕೂಡ ಕೊಂಚ ತಗ್ಗಿಸಿದ ಹಾಗೆ ತೋರಿಸ್ಕೊಳ್ತಾ ಮೀಸಲಾತಿಯನ್ನ ಎತ್ಕೊಂಡಿರೋದು ಯಾಕೆ?
यानी कांग्रेस ओबीसी के पिछड़ी जाति के लोगों के आरक्षण को डकैती डालने का काम कर रही है, उसको बांटने का काम कर रही है।
ಸೋಲಿನ ಭೀತಿಯಲ್ಲಿ ತಮ್ಮದೇ ಕೋಟೆ ಅಲ್ಲಾಡ್ತಾ ಇರುವಂತಹ ಆತಂಕದಲ್ಲಿ ಅವ್ರಿಗೀಗ ತಮ್ಮನ್ನ ಬಚಾವ್ ಮಾಡ್ಕೊಳ್ಳುವಂತಹ ಅಸ್ತ್ರವಾಗಿ ಈ ಮೀಸಲಾತಿ ವಿಚಾರ ಕಾಣಿಸ್ತೊಡಗಿದೆಯಾ? ಮೀಸಲಾತಿ ನೀಡುವಂತಹ ಮಂಡಲ್ ಕಮಿಷನ್ ವಿರುದ್ಧ ಕಮಂಡಲ್ ರಾಜಕಾರಣ ಮಾಡಿದವರು ಯಾಕೆ ಈಗ ಮೀಸಲಾತಿ ಮಂತ್ರ ಜಪ ಮಾಡೋದಕ್ಕೆ ಶುರು ಮಾಡಿದ್ದಾರೆ? ಅಂದ ಹಾಗೆ ಇದೇನು ಹಿಂದುಳಿದವ್ರ ಬಗೆಗಿನ ಅಥವಾ ದಲಿತರ ಬಗೆಗಿನ ಕಳಕಳಿ ಏನಲ್ಲ. ಮತ್ತೆ ಯಥಾ ಪ್ರಕಾರ ಬಿಜೆಪಿ ಮಂದಿ ಇಲ್ಲಿ ಮಾಡ್ತಾ ಇರೋದು ಕೂಡ ಹಿಂದೂ ಮುಸ್ಲಿಂ ರಾಜಕಾರಣವನ್ನೇ ಅನ್ನೋದನ್ನ ಯಾರು ಬೇಕಾದ್ರೂ ಗುರುತಿಸಬಹುದಾಗಿದೆ. ಆದ್ರೆ ಅದನ್ನ ಮಾಡ್ತಾ ಇರುವಂಥ ದಾರಿ ಮಾತ್ರ ಮೀಸಲಾತಿ ಅನ್ನೋದನ್ನ ಬಳಸ್ಕೊಂಡು ದಲಿತರು ಮತ್ತು ಹಿಂದುಳಿದವರನ್ನ ಸೆಳೆಯುತ್ತಲೇ ಮುಸ್ಲಿಮರ ವಿರುದ್ಧ ಅವರನ್ನ ಎತ್ತಿ ಕಟ್ಟೋದಾಗಿ.
उस समय उन्होंने एक जस्टिस रंगनाथ मिश्रा कमेटी गठित की थी। उस कमेटी ने संस्तुति की थी कि मुसलमानों को भी पिछड़ी जाति में और अनुसूचित जाति में शामिल करके आरक्षण का लाभ जो पिछड़ी जाति के लोगों को मिल रहा है उनमें से कुछ को कटौती करके मुसलमानों को दे देना चाहिए।
ಆದಿತ್ಯನಾಥ್ ಹೇಳಿರೋದೇನು ಅನ್ನೋದನ್ನ ನಾವಿಲ್ಲಿ ಸ್ವಲ್ಪ ಗಮನಿಸೋಣ. ಕಾಂಗ್ರೆಸ್ನವರು karnataka ದಲ್ಲಿ ಏನ್ ಮಾಡಿದ್ರು ಅಂತ ಕೇಳ್ತಾರೆ Adityanath. S C S T ಮತ್ತು ಒಬಿಸಿ ಮೀಸಲಾತಿಯಲ್ಲಿ ಕಡಿತಗೊಳಿಸಿ ಒಬಿಸಿಗಳ ಪಟ್ಟಿಯಲ್ಲಿ ಮುಸ್ಲಿಮರಿಗೂ ಕಾಂಗ್ರೆಸ್ ಮೀಸಲಾತಿಯನ್ನು ಕಲ್ಪಿಸ್ತು ಅಂತ ಹೇಳ್ತಾರೆ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಒಬಿಸಿ ಒಳಗೆ ಮೀಸಲಾತಿ ಕಲ್ಪಿಸೋ ಮೂಲಕ ಹಿಂದುಳಿದ ವರ್ಗಗಳ ಮೂವತ್ತಾರು ಜಾತಿಗಳಿಗೆ ಅನ್ಯಾಯ ಮಾಡಿದೆ ಅಂತ ಹೇಳ್ತಾರೆ ಆದಿತ್ಯನಾಥ್. ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದ ಹಕ್ಕುಗಳನ್ನೇ ಕಸಿದುಕೊಳ್ಳೋದಿಕ್ಕೆ ಕಾಂಗ್ರೆಸ್ ಉದ್ದೇಶಿಸಿದೆ ಅಂತ ಆರೋಪ ಮಾಡ್ತಾರೆ. ಯು ಪಿ ಎ ಸರ್ಕಾರದ ಸಾಚಾರ್ ಸಮಿತಿ ವರದಿಯ ಬಗ್ಗೆ ಪ್ರಸ್ತಾಪಿಸುವಂತ ಆದಿತ್ಯನಾಥ್ ಮುಸ್ಲಿಮರಿಗೆ ಮೀಸಲಾತಿ ಹಂಚುವ ಉದ್ದೇಶ ಅದರಲ್ಲಿ ಇತ್ತು ಅಂತ ಹೇಳ್ತಾರೆ.
सच्चर कमेटी की रिपोर्ट भी इसी बात की ओर इंगित करती है। यह भी कांग्रेस ने गठित की थी और आज जब कांग्रेस आई है तो कांग्रेस यही कहती है, फिर से कांग्रेस यही कह रही है कि आएंगे तो देश के संसाधनों पर फिर से मुसलमानों का अधिकार हो, इसकी वे वकालत करेंगे।
ಬಿಜೆಪಿಯ ತೀವ್ರ ವಿರೋಧದಿಂದಾಗಿ ಕಾಂಗ್ರೆಸ್ ಅದನ್ನ ಹಿಂತೆಗೆದುಕೊಳ್ಬೇಕಾಯ್ತು ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಾರೆ. ಮೋದಿ ಕೂಡ ಇದರದ್ದೇ ಎಳೆಯನ್ನ ಹಿಡಿದುಕೊಂಡು ಕಾಂಗ್ರೆಸ್ ವಿರುದ್ಧ ಮಾತಾಡಿದ್ದಾರೆ. ಹಿಂದುಳಿದವರು ಮತ್ತು ದಲಿತರ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮರಿಗೆ ನೀಡೋದಕ್ಕೆ ಕಾಂಗ್ರೆಸ್ ಹೊರಟಿದೆ ಅಂತ ಹೇಳೋ ಮೂಲಕ ಮೋದಿ ತಮ್ಮ ಹಸಿ ಸುಳ್ಳುಗಳ ಸರಣಿಯನ್ನ ಮುಂದುವರಿಸಿದ್ದಾರೆ.
कांग्रेस के इस बार के मैनिफेस्टो पर शत प्रतिशत मुस्लिम लीग का थप्पा लगा हुआ है, मुस्लिम लीग की छाप है।
ಒಬಿಸಿ ಪಟ್ಟಿಯಲ್ಲಿಯೇ ಮುಸ್ಲಿಮರಿಗೆ ಮೀಸಲಾತಿ ಕಲ್ಪಿಸೋ ಮೂಲಕ ಕಾಂಗ್ರೆಸ್ ಒಬಿಸಿ ಸಮುದಾಯದ ದೊಡ್ಡ ಪಾಲನ್ನ ಕಸಿದುಕೊಂಡಿತು, ಕಾಂಗ್ರೆಸ್ ಒಬಿಸಿಗಳ ದೊಡ್ಡ ಶತ್ರುವಾಗಿದೆ ಅಂತೆಲ್ಲ ಆರೋಪ ಮಾಡಿದ್ದಾರೆ. ಇದೆಲ್ಲ ವರಸೆ ಶುರುವಾಗಿದ್ದು ಮೊದಲ ಹಂತದ ಮತದಾನ ಮುಗಿದು ಅದರ ಅಂದಾಜು ಬಿಜೆಪಿ ವರಿಷ್ಠರ ಕೈ ಸೇರಿದ ಬಳಿಕ ಅನ್ನೋದು ಇಲ್ಲಿ ಗಮನಾರ್ಹ. ಚುನಾವಣೆಯಲ್ಲಿ ಫಲಿತಾಂಶ ತಾವಂದುಕೊಂಡ ಹಾಗಿರೋದಿಲ್ಲ ಅನ್ನುವಂಥ ಸುಳಿವು ಸಿಗ್ತಾ ಇದ್ದ ಹಾಗೇನೆ ಹೇಗ್ ಬಿಜೆಪಿಯ ವರಸೆ ಬದಲಾಗ್ತಿದೆ ಅನ್ನೋದಕ್ಕೆ ಆದಿತ್ಯನಾಥ್ ಮತ್ತು ಮೋದಿಜಿಯ ಈ ಸುಳ್ಳುಗಳೇ ಸಾಕ್ಷಿ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಒಬಿಸಿ ಒಳಗೆ ಮೀಸಲಾತಿ ಕಲ್ಪಿಸೋ ಮೂಲಕ ಹಿಂದುಳಿದ ವರ್ಗಗಳ ಮೂವತ್ತಾರು ಜಾತಿಗಳಿಗೆ ಅನ್ಯಾಯ ಮಾಡಿದೆ ಅನ್ನುವಂಥ ಬಿಜೆಪಿ ಆರೋಪ ಎಷ್ಟು ದೊಡ್ಡ ಸುಳ್ಳು. ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡಿದೆ ಮತ್ತು ಹಿಂದುಳಿದ ವರ್ಗಗಳ ಸಾಂವಿಧಾನಿಕ ಹಕ್ಕನ್ನ ಕಸಿದುಕೊಂಡು ಮುಸ್ಲಿಮರಿಗೆ ನೀಡಿದೆ ಅಂತ ಬಿಜೆಪಿ ಹೇಳ್ತಾ ಇರೋದ್ರಲ್ಲಿ ಎಳ್ಳಷ್ಟಾದ್ರೂ ನಿಜ ಇದೆಯಾ? ಸಿದ್ದರಾಮಯ್ಯ ಸರ್ಕಾರ ನಿಜವಾಗಿಯೂ ಹಿಂದುಳಿದ ವರ್ಗಗಳ ಸಾಂವಿಧಾನಿಕ ಹಕ್ಕನ್ನ ಕಸಿದು ಮುಸ್ಲಿಮರಿಗೆ ನೀಡಿದೆಯಾ?
ವಾಸ್ತವ ಏನಂದ್ರೆ, ಮುಸ್ಲಿಮರನ್ನ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಲಾಗಿರೋದು ಈಗಿನ ಬೆಳವಣಿಗೆ ಏನಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದಲೂ ಮುಸ್ಲಿಮರನ್ನ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಲಾಗಿದೆ. ಮೋದಿ, ಆದಿತ್ಯನಾಥ್ ಸೇರಿದಂತೆ ಬಿಜೆಪಿಯವರು ಹೇಳ್ತಾ ಇರುವಂತಹ ಸುಳ್ಳುಗಳು ಎಂಥವು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ karnatakaದಲ್ಲಿನ ಮುಸ್ಲಿಂ ಮೀಸಲಾತಿಯ ಇತಿಹಾಸವನ್ನ ಒಮ್ಮೆ ನೋಡಬೇಕು. ಮೊದಲನೇದಾಗಿ, karnatakaದ ಹಿಂದುಳಿದ ವರ್ಗಗಳ ಕುರಿತ ಎಲ್ ಜಿ ಹಾವನೂರು ವರದಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದು, ಅದು ಮುಸ್ಲಿಮರನ್ನ ಮೀಸಲಾತಿಗೆ ಅರ್ಹ ಹಿಂದುಳಿದ ವರ್ಗ ಅಂತ ಗುರುತಿಸಿದೆ. ಎರಡನೇದಾಗಿ, ಆ ವರದಿಯ ಶಿಫಾರಸ್ಸಿನಂತೆ ಮುಸ್ಲಿಮರನ್ನ ಹಿಂದುಳಿದ ಸಮುದಾಯಗಳ ಅಡಿಯಲ್ಲಿ, ಅಂದ್ರೆ ಹಿಂದುಳಿದ ಜಾತಿ, ಹಿಂದುಳಿದ ಬುಡಕಟ್ಟು ಮತ್ತು ವಿಶೇಷ ಗುಂಪುಗಳ ಅಡಿಯಲ್ಲಿ ಸೇರಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಮಾರ್ಚ್ನಲ್ಲಿ ಮುಸ್ಲಿಮರು ಸೇರಿದಂತೆ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ನೀಡುವಂತಹ ಆದೇಶ ಹೊರಬಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಮೇ ತಿಂಗಳಲ್ಲಿ ಹೊರಡಿಸಿದಂತಹ ಆದೇಶದಲ್ಲಿ ಮುಸ್ಲಿಮರನ್ನ ಹಿಂದುಳಿದ ವರ್ಗಗಳಡಿ ಪಟ್ಟಿ ಮಾಡಲಾಯಿತು. ಮೂರು, ವೆಂಕಟಸ್ವಾಮಿ ನೇತೃತ್ವದ ಆಯೋಗ ಕೂಡ ಮುಸ್ಲಿಮರನ್ನ ಮೀಸಲಾತಿಗೆ ಅರ್ಹ ಹಿಂದುಳಿದ ವರ್ಗ ಅಂತ ಗುರುತಿಸಿತು. ಅದರ ಶಿಫಾರಸುಗಳ ಆಧಾರದ ಮೇಲೆ ಮುಸ್ಲಿಮರನ್ನ ಸಿ ಗುಂಪಿನಡಿ ವರ್ಗೀಕರಿಸಲಾಯಿತು. ನಾಲ್ಕು, ನಂತರ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದ ಆಯೋಗ ಹಿಂದುಳಿದ ವರ್ಗಗಳನ್ನ ವರ್ಗ ಒನ್ ಅಂದ್ರೆ ಅತ್ಯಂತ ಹಿಂದುಳಿದ, ವರ್ಗ ಟು ಎ ಅಂದ್ರೆ ತುಲನಾತ್ಮಕವಾಗಿ ಹೆಚ್ಚು ಹಿಂದುಳಿದ, ವರ್ಗ ಟು ಬಿ ಅಂದ್ರೆ ಹೆಚ್ಚು ಹಿಂದುಳಿದ, ವರ್ಗ ತ್ರೀ ಎ ಅಂದ್ರೆ ಹಿಂದುಳಿದ, ವರ್ಗ ತ್ರೀ ಬಿ ಅಂದ್ರೆ ತುಲನಾತ್ಮಕವಾಗಿ ಹಿಂದುಳಿದ ಮತ್ತು ವರ್ಗ ಫೋರ್ ಔದ್ಯೋಗಿಕ ಗುಂಪು ಅಂತ ವರ್ಗೀಕರಿಸಿದಾಗ ಮುಸ್ಲಿಮರನ್ನ ಟೂ ಬಿ ವರ್ಗಕ್ಕೆ ಸೇರಿಸಲಾಯಿತು. ಇದು ಮೂವತ್ತು ವರ್ಷಗಳಿಂದ ಜಾರಿಯಲ್ಲಿದೆ. ಐದನೇದಾಗಿ, ನಂತರ ಪ್ರೊಫೆಸರ್ ರವಿ ವರ್ಮಕುಮಾರ್ ನೇತೃತ್ವದ ಆಯೋಗ ಔದ್ಯೋಗಿಕ ಗುಂಪು ಅನ್ನುವಂಥ ವರ್ಗವನ್ನ ತೆಗೆದುಹಾಕಿ ಅದನ್ನ ಇತರ ಗುಂಪುಗಳಲ್ಲಿ ಸೇರಿಸಿತು. ಮುಸ್ಲಿಮರನ್ನ ಟೂ ಬಿ ವರ್ಗದಲ್ಲಿಯೇ ಮುಂದುವರಿಸಲಾಯಿತು. ಹದಿನೇಳು ಮುಸ್ಲಿಂ ಸಮುದಾಯಗಳನ್ನ ವರ್ಗ ಒನ್ ಅಂದ್ರೆ ಅತ್ಯಂತ ಹಿಂದುಳಿದ ಮತ್ತು ಹತ್ತೊಂಬತ್ತು ಮುಸ್ಲಿಂ ಸಮುದಾಯಗಳನ್ನ ಟೂ ಎ ಅಂದ್ರೆ ತುಲನಾತ್ಮಕವಾಗಿ ಹೆಚ್ಚು ಹಿಂದುಳಿದ ಅಡಿಯಲ್ಲಿ ವರ್ಗೀಕರಿಸಲಾಯಿತು. ಇನ್ನು ಆರನೇದಾಗಿ, ಒ ಬಿ ಸಿ ಶೇಕಡ ಮೂವತ್ತೆರಡು ಮೀಸಲಾತಿಯನ್ನು ಹೊಂದಿದೆ. ವರ್ಗ ಒನ್ ಮತ್ತು ಟೂ ಎ ಅಡಿ ಪಟ್ಟಿ ಮಾಡಲಾದಂಥ ಮೂವತ್ತಾರು ಮುಸ್ಲಿಂ ಸಮುದಾಯಗಳು ಸಹ ಒ ಬಿ ಸಿಗಳ ಕೇಂದ್ರ ಪಟ್ಟಿಯಲ್ಲಿವೆ. ಇನ್ನು ಏಳು, ಕಳೆದ ವಿಧಾನಸಭೆ ಚುನಾವಣೆಗೂ ಮೊದಲು ಬಿಜೆಪಿ ಸರ್ಕಾರ ಟೂ ಬಿ ಅಡಿಯಲ್ಲಿ ಮುಸ್ಲಿಮರಿಗೆ ಮೀಸಲಿಟ್ಟಂತಹ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ತೆಗೆದುಹಾಕಿ ಮತ್ತು ಅದನ್ನ ಲಿಂಗಾಯತರು ಮತ್ತು ಒಕ್ಕಲರಿಗೆ ವಿಭಜಿಸಲು ನಿರ್ಧಾರ ಮಾಡಿತು. ಈ ನಿರ್ಧಾರ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿಗೆ ತುತ್ತಾಗಿರೋದನ್ನ ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಬಹುದು. ಪ್ರಕರಣ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇದೆ. ಹಿಂದುಳಿದ ವರ್ಗಗಳ ಯೋಗಕ್ಷೇಮಕ್ಕಾಗಿ ಮೀಸಲಾತಿ ಒದಗಿಸೋದು ರಾಜ್ಯ ಪಟ್ಟಿಯ ಅಡಿಯಲ್ಲಿ ಬರುತ್ತೆ. ಮೀಸಲಾತಿಯ ಶೇಕಡವಾರು ಪ್ರತಿ ರಾಜ್ಯದಲ್ಲಿ ಬದಲಾಗತ್ತೆ. ಮೀಸಲಾತಿ ಕೋಮುವಾದವಲ್ಲ, ಮತ್ತದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ಆಧರಿಸಿದೆ. ಕೆಲವು ರಾಜ್ಯಗಳು ಒಟ್ಟಾರೆಯಾಗಿ ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡಿದ್ರೆ ಇತರ ರಾಜ್ಯಗಳು ಕೆಲವು ವರ್ಗದ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿಯನ್ನು ಒದಗಿಸುತ್ತವೆ.
ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಂಥ ಯಾವುದೇ ವರ್ಗಗಳ ನಾಗರಿಕರ ಅಥವಾ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಪ್ರಗತಿಗಾಗಿ ವಿಶೇಷ ನಿಬಂಧನೆಗಳನ್ನು ಮಾಡೋದಕ್ಕೆ ರಾಜ್ಯಗಳಿಗೆ ಸಂವಿಧಾನದ ಹದಿನೈದು ಅಂದ್ರೆ ನಾಲ್ಕನೇ ವಿಧಿಯಲ್ಲಿ ಅವಕಾಶ ಇದೆ. ಆರ್ಟಿಕಲ್ ಹದಿನಾರು ಅಂದ್ರೆ ನಾಲ್ಕರ ಅಡಿ ಕೂಡ ರಾಜ್ಯ ಯಾವುದೇ ಹಿಂದುಳಿದ ವರ್ಗದ ನಾಗರಿಕರ ಪರವಾಗಿ ನೇಮಕಾತಿಗಳು ಅಥವಾ ಹುದ್ದೆಗಳ ಮೀಸಲಾತಿಗೆ ಯಾವುದೇ ನಿಬಂಧನೆಯನ್ನ ಮಾಡಬಹುದಾಗಿದೆ. ಇಷ್ಟೆಲ್ಲಾ ಸತ್ಯ ವಿಚಾರಗಳಿರುವಾಗ ಬಿಜೆಪಿ ಯಾಕೆ ಈ ವಿಚಾರದಲ್ಲೂ ಕೂಡ ಸುಳ್ಳುಗಳನ್ನೇ ಪೋಣಿಸಿ ಜನರನ್ನ ವಂಚಿಸ್ತಾ ಇದೆ? ಯಾಕೆ ಇಲ್ಲಿಯೂ ಕೂಡ ಕೋಮು ದೃಷ್ಟಿಯಿಂದ ಎತ್ತಿ ಕಟ್ಟೋದಿಕ್ಕೆ, ದ್ವೇಷ ಹರಡೋದಿಕ್ಕೆ ನೋಡ್ತಾ ಇದೆ? ಸಿದ್ದರಾಮಯ್ಯ ಅವರು ಹೇಳಿರೋ ಹಾಗೆ ಕಳೆದ ಮೂರು ದಶಕಗಳಿಂದ ರಾಜ್ಯದಲ್ಲಿ ಮುಸ್ಲಿಮರ ಈ ಮೀಸಲಾತಿ ಜಾರಿಯಲ್ಲಿದೆ. ಕೇಂದ್ರದಲ್ಲಿ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ ಆಗಲಿ, ಕಳೆದ ಹತ್ತು ವರ್ಷಗಳಿಂದ ಇರುವಂತಹ ಈ ಮೋದಿ ಸರ್ಕಾರ ಆಗಲಿ ಇಲ್ಲಿಯವರೆಗೆ ಈ ಮೀಸಲಾತಿಯನ್ನ ಪ್ರಶ್ನೆ ಮಾಡಿಲ್ಲ. ಬಿಜೆಪಿ ಸೇರಿದಂತೆ ಯಾರೂ ಕೂಡ ಇದನ್ನ ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡಿಲ್ಲ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಆದಿತ್ಯನಾಥ್ಗೂ ಮೋದಿಗೂ ಇಂಥದೊಂದು ಸುಳ್ಳನ್ನು ಹರಡುವ ಈ ತುರ್ತು ಈಗ ಯಾಕೆ ಉಂಟಾಯ್ತು ಅನ್ನೋದನ್ನ ಯಾರು ಬೇಕಾದ್ರೂ ಊಹೆ ಮಾಡಬಹುದಾಗಿದೆ. ಸಿದ್ದರಾಮಯ್ಯ ಅವರೇ ಹೇಳೋ ಹಾಗೆ ಮೋದಿ ಹೇಳ್ತಾ ಇರುವಂತಹ ಹಸಿ ಸುಳ್ಳು ಅವರ ಅಜ್ಞಾನವನ್ನಷ್ಟೇ ಅಲ್ಲ, ಸೋಲಿನ ಭೀತಿಯಲ್ಲಿರುವಂತಹ ಅವರ ಹತಾಶೆಯನ್ನ ಕೂಡ ಸೂಚಿಸ್ತಾ ಇದೆ ಅನ್ನೋದು ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.